ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ವಿಶ್ವವನ್ನೇ ಬೆರಗುಗೊಳಿಸುವಂತಹ ಒಂದು ಅದ್ಭುತ ಸಾಧನೆಯ ಬಗ್ಗೆ ಮಾತನಾಡಲಿದ್ದೇವೆ. ಗೆಳೆಯರೇ, ಇಲ್ಲಿ ಅಮೆರಿಕ ಮತ್ತು ಯುರೋಪ್ ಕೂಡ ಮಾಡಲಾಗದಂತಹ ಒಂದು ಕೆಲಸವನ್ನು ಭಾರತ ಮಾಡಿದೆ. DRDO ಸಾಮರ್ಥ್ಯಗಳ ಬಗ್ಗೆ ಕೆಲವರು ಪ್ರಶ್ನೆಗಳನ್ನ ಎತ್ತಿದ್ರು. ಅದು ಹೇಗೆ ಬಜೆಟ್ನಲ್ಲಿಯೂ ಅಮೆರಿಕಕ್ಕಿಂತ ಹೆಚ್ಚು ಯಶಸ್ಸು ಸಾಧಿಸಿದೆ ಮತ್ತು ಭಾರತದ ಮುಂದಿನ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೇಗೆ ಕ್ರಾಂತಿಯನ್ನ ತರುತ್ತಿದೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಸೊ ಅದಕ್ಕಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ನಮ್ಮ ಹೆಮ್ಮೆಯ DRDO ವಿಜ್ಞಾನಿಗಳಿಗಾಗಿ ವಿಡಿಯೋವನ್ನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೇ, DRDO ಬಗ್ಗೆ ಕೆಲವರು ಸ್ವದೇಶಿ ಫೈಟರ್ ಜೆಟ್ ಎಂಜಿನ್ ಅನ್ನ ತಯಾರಿಸಿಲ್ಲ ಅಂತ ಪ್ರಶ್ನಿಸಬಹುದು. ಆದ್ರೆ ಅವರಿಗೆ ಈ ಒಂದು ವಿಷಯ ಗೊತ್ತಿರಬೇಕು. ಅದು ಏನಂದ್ರೆ, DRDO ಬಜೆಟ್ನ ವಿಷಯದಲ್ಲಿ ಕ್ಷಿಪಣಿ ಪರೀಕ್ಷೆಗಳಲ್ಲಿ ಅಮೆರಿಕಗಿಂತಲೂ ಹೆಚ್ಚು ಯಶಸ್ಸು ಸಾಧಿಸಿದೆ ಅಂತ. ಭಾರತದ ಸಣ್ಣದಿಂದ ದೊಡ್ಡದಾದ ಎಲ್ಲಾ ರೀತಿಯ ಕ್ಷಿಪಣಿ ತಂತ್ರಜ್ಞಾನಗಳನ್ನ ಅಭಿವೃದ್ಧಿಪಡಿಸುವ ಮತ್ತು ಪರೀಕ್ಷಿಸುವ ಕೆಲಸವನ್ನ DRDO ಒಬ್ಬಂಟಿಯಾಗಿ ನಿರ್ವಹಿಸುತ್ತದೆ. ಇದರ ಮೇಲಿರುವ ಕೆಲಸದ ಒತ್ತಡ ಊಹಿಸಲು ಕೂಡ ಅಸಾಧ್ಯ. ಸೊ ಈಗ ಇದೇ DRDO ಭಾರತದ ಭವಿಷ್ಯದ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರಿತ ಟ್ರ್ಯಾಕಿಂಗ್ ಮತ್ತು ಎಂಗೇಜ್ಮೆಂಟ್ ಕಂಟ್ರೋಲ್ ಸಿಸ್ಟಮ್ ಕಡೆಗೆ ಹೆಜ್ಜೆ ಇಟ್ಟಿದೆ. DRDO ಮುಖ್ಯಸ್ಥರು ಈ ಹಿಂದೆ ಪ್ರಾಜೆಕ್ಟ್ ಕುಶ ಅಡಿಯಲ್ಲಿ ಅಭಿವೃದ್ಧಿಪಡಿಸಲಾಗುವ ಮಿಸೈಲ್ ಡಿಫೆನ್ಸ್ ಸಿಸ್ಟಮು ರಷ್ಯಾದ S-500ಗಿಂತಲೂ ತಾಂತ್ರಿಕವಾಗಿ ಉತ್ತಮವಾಗಿರ್ತದೆ ಅಂತ ಹೇಳಿದ್ದರು. ಹಾಗೂ ಈ ಹೇಳಿಕೆ ಹಾಗೆ ಸುಮ್ಮನೆ ಬಂದಿದ್ದಲ್ಲ. ಈಗ ಬಹಿರಂಗವಾಗಿರುವ ಮಾಹಿತಿ ಏನಂದ್ರೆ, ಭಾರತದ ಭವಿಷ್ಯದ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ದೊಡ್ಡ ಪ್ರಮಾಣದಲ್ಲಿ ಅಳವಡಿಸಲಾಗುತ್ತಿದೆ. ಆದರೆ ಇದು ಯಾವುದೇ ಸಾಮಾನ್ಯ AI ಅಲ್ಲ, ಶತ್ರುಗಳ ಕ್ಷಿಪಣಿಗಳನ್ನು ಮೀರಿಸುವ ಭಾರತದ AI ತಂತ್ರಜ್ಞಾನ. ಭಾರತದ ಈ AI ಮಾದರಿಯು ಶತ್ರು ಕ್ಷಿಪಣಿಗಳ ಡೇಟಾದಿಂದ ತಕ್ಷಣವೇ ಕಲಿಯುತ್ತದೆ. ಶತ್ರು ಕ್ಷಿಪಣಿಯ ಮುಂದಿನ ಹೆಜ್ಜೆ ಏನಾಗಿರಬಹುದು ಅನ್ನೋದನ್ನ ಸೆಕೆಂಡಿನ 1001 ಅಂಶದಲ್ಲಿ ಅಂದಾಜು ಮಾಡುತ್ತದೆ. ಶತ್ರು ಕ್ಷಿಪಣಿಯ ಚಲನೆ, ಅದರ ವೇಗ, ಅದರ ಡಿಕಾಯ್ ತಂತ್ರಜ್ಞಾನವನ್ನು ಕೂಡ ಸೆಕೆಂಡಿನ 1001 ಅಂಶದಲ್ಲಿ ಗುರುತಿಸುತ್ತದೆ. ಅಂದ್ರೆ ಶತ್ರು ಕ್ಷಿಪಣಿಯಲ್ಲಿ ಯಾವುದೇ ವಿಶೇಷತೆ ಅಥವಾ ತಂತ್ರಜ್ಞಾನವಿದ್ದರೂ ಅವುಗಳನ್ನ ಗಾಳಿಯಲ್ಲಿಯೇ ಸೆಕೆಂಡಿನ 1001 ಅಂಶದಲ್ಲಿ ಅಧ್ಯಯನ ಮಾಡುತ್ತದೆ. ಇದರರ್ಥ ಶತ್ರುಗಳ ಯಾವುದೇ ತಂತ್ರಜ್ಞಾನ ಅಥವಾ ಉಪಾಯ ಭಾರತದ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನ ವಂಚಿಸುವುದಕ್ಕೆ ಸಾಧ್ಯವಿಲ್ಲ. ಭಾರತದ ಕ್ಷಿಪಣಿ ರಕ್ಷಣೆ ಇನ್ನು ಮುಂದೆ ಈ ರೀತಿ ಅತ್ಯಾಧುನಿಕವಾಗಿರ್ತದೆ. ಭಾರತದ ಈ ವ್ಯವಸ್ಥೆಯು ಅಮೆರಿಕಾದ C2BMC ಅಂದರೆ command and control battle management and communication ಸಿಸ್ಟಮ್ಗಿಂತಲೂ ಹೆಚ್ಚು ಅಡ್ವಾನ್ಸ್ಡ್ ಆಗಿದೆ. ಈ ಸ್ವೀಡಿಶ್ ರಕ್ಷಣಾ ಎಕ್ಸ್ಪರ್ಟ್ಸ್ ಅವರು ಹೇಳುವ ಪ್ರಕಾರ ಇಂತಹ ತಂತ್ರಜ್ಞಾನವನ್ನ ಯುರೋಪಿಯನ್ ದೇಶಗಳಿಗೆ ಅಭಿವೃದ್ಧಿಪಡಿಸುವುದು ಇನ್ನೂ ಕನಸು. ಯಾಕಂದ್ರೆ ಈ ಯುರೋಪಿಯನ್ ದೇಶಗಳ ಬಳಿ ಇಂತಹ ಕ್ಷಿಪಣಿ ರಕ್ಷಣಾ ಯೋಜನೆಗಳೇ ಇಲ್ಲ.
ಅಮೆರಿಕ ಮಾತ್ರ ಇಂಥ ತಂತ್ರಜ್ಞಾನದ ಮೇಲೆ ಕೆಲಸ ಮಾಡ್ತಾ ಇದೆ. ಆದರೆ ಅದರ ತಂತ್ರಜ್ಞಾನ ಯುರೋಪಿಗೆ ಯಾವುದೇ ಪ್ರಯೋಜನವನ್ನ ನೀಡಲು ಸಾಧ್ಯವಿಲ್ಲ. ಯುರೋಪಿಯನ್ ರಕ್ಷಣಾ ಕಂಪನಿಗಳು ಕೇವಲ ಶಸ್ತ್ರಾಸ್ತ್ರಗಳ ರಫ್ತಿನಲ್ಲಿ ಸಿಲುಕಿಕೊಂಡಿವೆ ಮತ್ತು ಆ ರಫ್ತಿಗೆ ತಕ್ಕಂತೆ ಶಸ್ತ್ರಾಸ್ತ್ರಗಳನ್ನು ತಯಾರಿಸುತ್ತಿವೆ. ಆದರೆ ದೊಡ್ಡ ದೂರದ ಭದ್ರತೆಯನ್ನು ಒದಗಿಸುವಲ್ಲಿ ಯುರೋಪಿಯನ್ ರಕ್ಷಣಾ ಕಂಪನಿಗಳು ವಿಫಲವಾಗಿವೆ. ಒಟ್ಟಾರೆಯಾಗಿ ಗೆಳೆಯರೇ, DRDO ಅಭಿವೃದ್ಧಿಪಡಿಸುತ್ತಿರುವ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರಿತ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ನಿಜಕ್ಕೂ ವಿಶ್ವ ಮಟ್ಟದಲ್ಲಿ ಭಾರತದ ಸಾಮರ್ಥ್ಯವನ್ನ ಎತ್ತಿ ಹಿಡಿಯಲಿದೆ. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.